ನಮಸ್ಕಾರ. ಕೆಲವು ಆರೋಗ್ಯ ಸಮಸ್ಯೆಗಳು ಯಾವ ರೀತಿ ಬರ್ತದೆ ಅಂತಂದ್ರೆ ಅದಕ್ಕೆ ಕಾರಣನೇ ಗೊತ್ತಾಗ್ತಾ ಇರುವುದಿಲ್ಲ. ಎಷ್ಟು ಔಷಧಿ ಮಾಡಿದ್ರು ಅದು ಒಂದ್ಸಲ ವಾಸಿಯಾದಂಗೆ ಕಂಡ್ರು ಪುನಃ ಪುನಃ ಮರುಕಳಿಸ್ತಾ ಇರ್ತದೆ. ನಾನೇನು ಖಾರನೇ ತಿಂತಾ ಇಲ್ಲ, ಆದ್ರೂ ನನಗೆ ಎದೆ ಉರಿ ಬರ್ತದೆ, ಎಸಿಡಿಟಿ ಆಗ್ತದೆ, ಗ್ಯಾಸ್ ಆಗ್ತದೆ, ಮತ್ತೆ ಸ್ಕಿನ್ ಅಲರ್ಜಿ, ತಿಂದ ತಕ್ಷಣ ಟಾಯ್ಲೆಟಿಗೆ ಹೋಗಬೇಕು, I B S, irritable bowel syndrome ಅಂತ ಹೇಳಿದ್ದಾರೆ. ಈ ಥರ ಎಲ್ಲ ಕಂಪ್ಲೇಂಟ್ ತಗೊಂಡು ಬರ್ತಾರೆ. ವಿಟಮಿನ್ಗಳು ಕಡಿಮೆ ಆಗಿದೆ, ಕ್ಯಾಲ್ಸಿಯಂ ಕಡಿಮೆ ಆಗಿದೆ ಅಂತ ಅದಕ್ಕೆ ಮಾತ್ರೆ ತಗೊಳ್ತಾ ಇರ್ತಾರೆ. ಏನಾಗಿರ್ತದೆ ಅಂದ್ರೆ ಈ ಕರುಳಿನಲ್ಲಿ ಈ ಪೋಷಕಾಂಶಗಳು ಅಬ್ಸರ್ವ್ ಆಗ್ತಾ ಇರುವುದಿಲ್ಲ. ಬದಲಾಗಿ ದೇಹಕ್ಕೆ ಬೇಡದ ಹಾನಿಕಾರಕ ಅಂಶ ರಕ್ತವನ್ನ ಸೇರ್ತಾ ಇರ್ತದೆ. ಇದಕ್ಕೆ ಕರುಳಿನ ಸೋರಿಕೆ, ಲೀಕಿ ಗಟ್ ಸಿಂಡ್ರೋಮ್ ಅಂತ ಹೇಳ್ತಾರೆ. Krishnantaranga ದಿಂದ ಈ ಕಾಯಿಲೆಗಳು ಹೇಗೆ ಹುಟ್ಟುತ್ತವೆ ಮತ್ತೆ ಅದಕ್ಕೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಲಿಕ್ಕಿದೆ. ಒಮ್ಮೆ ನಾನು ಏರ್ಪೋರ್ಟ್ನಲ್ಲಿ ಕೂತಿರುವಾಗ ಅಲ್ಲಿ ಒಬ್ಬ ಹುಡುಗ ಚೂಟಿಯಾಗಿ ಓಡಾಡ್ತಾ ಇದ್ದ. ಅಷ್ಟರಲ್ಲಿ ಏನೋ ಒಂದು ತಿಂಡಿ ಆರ್ಡರ್ ಮಾಡಿದ್ರಿರ್ಬೇಕು, ಅದು ಬಂತು. ಅವನು ಗಡಬಿಡಿಯಲ್ಲಿ ಅದನ್ನ ತಿನ್ಬೇಕು ಅನ್ನುವಾಗ ಅಲ್ಲಿದ್ದ ಅವನ ಅಪ್ಪ ಅವನಿಗೆ ಜೋರ್ ಮಾಡ್ದ.
Idiot, don't eat with dirty hands, use this sanitizer ಅಂತ ಆ ಸ್ಯಾನಿಟೈಸರ್ ಕೊಟ್ಟ.
ಅವನು ಆ ಸ್ಯಾನಿಟೈಸರ್ ಹಚ್ಕೊಂಡು ಅದೇ ಕೈಯಲ್ಲಿ ಮತ್ತೆ ತಿಂಡಿಯನ್ನು ತಿಂದ. ನನಗಿಲ್ಲಿ ಅನ್ಸಿದ್ದು, ಇಲ್ಲಿ ಇಡಿಯಟ್ ಯಾರು? ಯಾಕೆ ಅಂದ್ರೆ ನಮ್ಮ ಈ ಬಾಯಿಯಿಂದ ಗುದನಾಳದ ತುದಿಯವರೆಗೆ ಕೋಟ್ಯಾಂತರ ಸೂಕ್ಷ್ಮ ಜೀವಿಗಳಿವೆ. ಆ ಸೂಕ್ಷ್ಮ ಜೀವಿಗಳಿಂದಲೇ ನಾವು ಇವತ್ತು ಬದುಕಿರುವಂಥದ್ದು. ನಮ್ಮ ಈ ಕರುಳಿನಲ್ಲಿ ಒಂದು ಲೋಳೆ ಪದರ ಇರ್ತದೆ, ಅದಕ್ಕೆ ಮ್ಯೂಕೋಸಾ ಅಂತ ಹೆಸರು. ಅದು ಕರುಳನ್ನ ರಕ್ಷಿಸುವುದರ ಜೊತೆಗೆ ಆಹಾರದಲ್ಲಿನ ಸತ್ವವನ್ನು ಹೀರಿಕೊಂಡು ಮತ್ತೆ ಬೇಡದ್ದನ್ನ ಮಲ ರೂಪದಲ್ಲಿ ವಿಸರ್ಜನೆ ಮಾಡುವಂಥದ್ದು ಮಾಡ್ತದೆ. ಈ ಲೋಳೆಯಲ್ಲಿ ಬ್ಯಾಕ್ಟೀರಿಯಾಗಳು, ಈ ಸೂಕ್ಷ್ಮ ಜೀವಿಗಳು ಇದ್ದು ಅವು ನಮ್ಮ ಜೀರ್ಣಕ್ರಿಯೆಗೆ ಸಹಾಯವನ್ನು ಮಾಡ್ತಾ ಇರ್ತವೆ. ಈ ಮನುಷ್ಯ ದೇಹದ ಸೆಲ್ಗಳಿಗಿಂತ ಈ ಸೂಕ್ಷ್ಮ ಜೀವಿಗಳ ಸೆಲ್ಗಳು ಸುಮಾರು ಹತ್ತು ಪಟ್ಟು ಜಾಸ್ತಿ. ಈ ನಮ್ಮ ಜಿನೋಮ್ಗಳ ಸಂಖ್ಯೆ ಒಂದು ಇಪ್ಪತ್ತು ಸಾವಿರ ಅಂತ ಒಂದು ಅಂದಾಜು. ಈ ಮೈಕ್ರೋಬಿಯಲ್ ಜಿನೋಮ್ಗಳ ಸಂಖ್ಯೆ ಎರಡರಿಂದ ಎರಡು ನೂರು ಬಿಲಿಯನ್ಗಳಷ್ಟು, ಅಂದ್ರೆ ಸರಿಸುಮಾರು ಕನಿಷ್ಠ ನೂರು ಪಟ್ಟು ಜಾಸ್ತಿ. ಈ ದೇಹದ ರೋಗ ನಿರೋಧಕ ಶಕ್ತಿ, ರಕ್ಷಣಾ ವ್ಯವಸ್ಥೆಗೆ ಇಲ್ಲಿ ಈ ನಮ್ಮವ್ರು ಯಾರು, ನಮ್ಮ ಉಳಿತಿಗೆ ಈ ಗುಡ್ ಬ್ಯಾಕ್ಟೀರಿಯಾ ಯಾವುದು, ನಮಗೆ ಹಾನಿಕರ ಯಾವುದು ಅನ್ನೋದು ಗೊತ್ತಿರ್ತದೆ. ಈ ಸ್ಲಮ್ನಲ್ಲಿ ಇರುವಂತವರು ಅಥವಾ ಈ ಪೌರ ಕಾರ್ಮಿಕರು, ಚರಂಡಿಯಲ್ಲೆಲ್ಲ ಕೆಲಸ ಮಾಡುವಂಥವ್ರು, ಅವರಿಗೆ ಈ ದೊಡ್ಡವರು ಶ್ರೀಮಂತರು ಅಂತ ಕರ್ಸ್ಕೊಳ್ಳೋರ್ಕಿಂತ ಈ ರೋಗ ನಿರೋಧಕ ಶಕ್ತಿ ಹತ್ತು ಪಟ್ಟು ಜಾಸ್ತಿ ಇರ್ತದೆ. ಒಂದು ಮಾತಿದೆ, ಈ ಒಂದು ಸಣ್ಣ ನೆಗಡಿ ಜ್ವರ ಆದ್ರೆ ಅದಕ್ಕೆ ಔಷಧಿ ಮಾಡಿದ್ರೆ ಒಂದು ವಾರದಲ್ಲಿ ಕಡಿಮೆ ಆಗ್ತದೆ, ಏನು ಮಾಡದೇ ಇದ್ರೆ ಏಳು ದಿನ ಬೇಕಾಗ್ತದೆ ಅಂತ. ಇದು ಹೇಳುವಾಗ ನನಗೊಂದು ಕತೆ ನೆನಪಿಗೆ ಬರ್ತದೆ. ಒಮ್ಮೆ ಒಂದು ಸನ್ಯಾಸಿಗೆ ಈ ತರ ಒಂದು ಶ್ರೀಮಂತನ ಮೇಲೆ ಸಿಟ್ಟು ಬಂದು ಅವನಿಗೆ ನೀನು ಹಂದಿಯಾಗು ಹೇಳಿ ಶಾಪ ಕೊಟ್ಟನಂತೆ. ಆ ಶ್ರೀಮಂತ ಹಂದಿಯಾಗಿ ಹೋದ್ನಂತೆ. ಹಾಗೆ ಸುಮಾರು ವರ್ಷದ ನಂತರ ಆ ಸನ್ಯಾಸಿ ಹೋಗ್ತಾ ಇರುವಾಗ ಆ ಹಂದಿ ಎದುರಿಗೆ ಕಾಣಿಸ್ತಂತೆ. ಆ ಸನ್ಯಾಸಿಗೆ ಬಹಳ ಬೇಜಾರಾಯ್ತಂತೆ. ಏನು ಮಾರಾಯ, ನೀನು ಅಷ್ಟು ದೊಡ್ಡ ಶ್ರೀಮಂತ ಇದ್ದವ, ಈಗ ನೋಡು ಈಗ ಇಲ್ಲಿ ಹೀಗೆ ಹಂದಿಯಾಗಿ ಓಡಾಡ್ತಾ ಇದ್ದೆ ಅಂತ. ಅವಾಗ ಹಂದಿ ಹೇಳ್ತಂತೆ, ಹಂದಿಗೆ ಅದು ಚಂದ, ಇಂದಿಗೆ ಇದು ಚಂದ, ನಾನು ಇಲ್ಲೇ ಆರಾಮಲ್ಲಿ ಗಮ್ಮತ್ತಾಗಿದ್ದೇನೆ, ನೀವು ನನ್ನ ಶಾಪ ಗೀಪ ಎಲ್ಲ ತೆಗೆಯೋದು ಬೇಡ ಅಂತ ಅದು ಓಡೋಯ್ತಂತೆ. ಅಂದ್ರೆ ಶಾಪ ಅಂತ ಅನ್ಕೊಂಡ್ರೆ ಮನುಷ್ಯ ಜನ್ಮನೇ ಒಂದು ಶಾಪ, ವರ ಅಂತ ಅನ್ಕೊಂಡ್ರೆ ಹಂದಿಯಾಗಿದ್ರು ಕೂಡ ಅದು ಒಂದು ವರನೇ. ಇಲ್ಲಿ ಸಮಸ್ಯೆ ಎಲ್ಲಿ ಬರ್ತದೆ ಅಂತಂದ್ರೆ, ಈ ತರ ಅತಿ ಬುದ್ಧಿವಂತಿಕೆ ಮಾಡಿ ಈ ಸಿಕ್ಕಾಪಟ್ಟೆ ಕೆಮಿಕಲ್ಗಳನ್ನೆಲ್ಲ ಬಳಸಿ ಕೈ ತೊಳಿಲಿಕ್ಕೆ, ನೆಲ ಒರೆಸ್ಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಈಗಂತೂ ಆಂಟಿ ಬ್ಯಾಕ್ಟೀರಿಯಲ್ ಪೇಂಟ್ ಅಂತ ಪೇಂಟ್ ಕೂಡ ಬಂದಿದೆ. ಈ ಪ್ರಿಸರ್ವೇಟಿವ್ ಹಾಕಿದಂತ ಸಂಸ್ಕೃತ ಆಹಾರವನ್ನು ತಿನ್ನುವಂಥದ್ದು, ಜಂಕ್ ಫುಡ್ಗಳು, ಕೋಲ್ಡ್ ಡ್ರಿಂಕ್ಗಳು, ಈ ತರ ಅಸ್ವಾಭಾವಿಕ ಆಹಾರವನ್ನು ಸೇವನೆ ಮಾಡುವಂಥದ್ದು, ಮತ್ತೆ ಸೆಲ್ಫ್ ಮೆಡಿಕೇಶನ್ ಅನ್ನು ಮಾಡಿಕೊಳ್ಳುವಂಥದ್ದು, ಯಾವುದೇ ವೈದ್ಯರ ಸಲಹೆ ಇಲ್ಲದೆ ಅನವಶ್ಯಕವಾಗಿ ಆಂಟಿಬಯೋಟಿಕ್ಗಳು, ನೋವು ನಿವಾರಕ ಮಾತ್ರೆಗಳನ್ನು ಹೆಚ್ಚಾಗಿ ಬಳಸುವಂಥದ್ದು, ಇವೆಲ್ಲವುಗಳಿಂದ ಈ ಕರುಳಿನ ಈ ವ್ಯವಸ್ಥೆ ಹಾಳಾಗ್ತದೆ. ತಲೆಯಲ್ಲೂ ಕಸ, ಹೊಟ್ಟೆಯಲ್ಲೂ ಕಸ, ಭೂಮಿ ಮೇಲೂ ಕಸ. ಈ ಭೂಮಿಗೂ ಕೂಡ ಅದನ್ನ ಶುದ್ಧ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಕರುಳಿಂದು ಅದೇ ಪರಿಸ್ಥಿತಿ ಆಗಿದೆ. ಹೀಗಾದಾಗ ಏನಾಗ್ತದೆ, ಆ ಕರುಳಿನ ಆ ಮ್ಯೂಕಸ್ ಕಡಿಮೆ ಆಗ್ತದೆ, ಅಲ್ಲಿರುವಂತಹ ಆ ಗುಡ್ ಬ್ಯಾಕ್ಟೀರಿಯಾಗಳೆಲ್ಲ ಸಾಯ್ತವೆ. ಅವಾಗ ಈ ದೇಹಕ್ಕೆ ವಿಷಕಾರ ಪದಾರ್ಥಗಳು, ಟಾಕ್ಸಿನ್ಗಳು ಮತ್ತೆ ಹಾನಿಕಾರಕ ಸೂಕ್ಷ್ಮ ಜೀವಿಗಳು ಸೇರ್ಕೊಳ್ತವೆ. ಪೋಷಕಾಂಶಗಳು ದೇಹಕ್ಕೆ ಸೇರುವುದಿಲ್ಲ. ಈ ಟಾಕ್ಸಿನ್ಗಳು ದೇಹದಲ್ಲಿ ಸೇರಿದಲ್ಲೆಲ್ಲ ಈ ನಾ ಮೊದಲೇ ಹೇಳಿದಂತೆ ಒಂದೊಂದು ಕಾಯಿಲೆಗಳನ್ನ ಹುಟ್ಟು ಹಾಕ್ತದೆ. ಈ ದೇಹದ ಇಮ್ಯೂನ್ ಸಿಸ್ಟಮಿಗೆ ನಮ್ಮವ್ರು ಯಾರು, ಬೇರೆಯವರು ಯಾರು ಅನ್ನೋದೇ ಗೊತ್ತಾಗೋದಿಲ್ಲ. ಆಗ ಅದು ನಮ್ಮ ಸೆಲ್ಗಳ ವಿರುದ್ಧವೇ ಅದು ತನ್ನ ಯುದ್ಧವನ್ನ ಮಾಡ್ತದೆ, ನಮ್ಮ ಸೆಲ್ಗಳನ್ನೇ ಸಾಯಿಸ್ಲಿಕ್ಕೆ ಶುರು ಮಾಡ್ತದೆ. ಇದಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ಈ ಉದಾಹರಣೆಗೆ ರುಮಾಟೆಡ್ ಆರ್ಥರೈಟಿಸ್, ಸೋರಿಯಾಸಿಸ್ ಈ ತರ. ಸರಿ, ನಾವು ಇದಕ್ಕೆ ಏನ್ ಮಾಡಬಹುದು? ಮೊರಾರ್ಜಿ ದೇಸಾಯಿ ಅವರು, ನಮ್ಮ ಮಾಜಿ ಪ್ರಧಾನಮಂತ್ರಿಗಳು, ಅವರು ತಮ್ಮ ಮೂತ್ರವನ್ನ ಔಷಧಿಯಾಗಿ ತಗೊಳ್ತಿದ್ರು. ಅದಕ್ಕೆಲ್ಲ ನೆಗೆ ಹಾಕ್ತಿದ್ರು, ಈಗೂ ನೆಗೆ ಹಾಕ್ತಾರೆ. ಆದ್ರೆ ಅಮೆರಿಕಾದಲ್ಲಿ ಏನಾಯ್ತು ಅಂದ್ರೆ, ಇದೇ ತರ ಕರುಳಿನ ಸಮಸ್ಯೆ ಆಗಿ ಯಾವುದೇ ಔಷಧಿಗಳು ತಾಗದೇ ಇದ್ದಾಗ ಅಲ್ಲಿ ಒಂದು ಪ್ರಯೋಗವನ್ನ ಮಾಡಿದ್ರು. ಒಂದು ಆರೋಗ್ಯವಂತ ವ್ಯಕ್ತಿಯ ಮಲವನ್ನ ಒಂದು ಟ್ಯೂಬಲ್ಲಿ ಹಾಕಿ ಈ ತರ ಸಮಸ್ಯೆ ಇರುವ ಆ ಪೇಷಂಟಿಗೆ ತಿನ್ನಿಸಲಾಯಿತು. ಅದರಿಂದ ಆತ ಆರಾಮಾದ. ಆ ಚಿಕಿತ್ಸೆಗೆ ಒಂದು ಹೆಸರಿಟ್ರು, fecal transplant ಅಂತ. ಮೊರಾರ್ಜಿ ದೇಸಾಯಿ ಅವರು ಮೂತ್ರ ಕುಡಿತಿದ್ರು. ಇದು ಅಮೆರಿಕದಲ್ಲಿ fecal transplant ಅಂತ. ಈಗೆಲ್ಲ ಅದರದ್ದು ಕ್ಯಾಪ್ಸೂಲ್ಗಳು ಕೂಡ ಸಿಗ್ತವೆ. ಈ ಭಾರತೀಯ ಸಂಸ್ಕೃತಿಯಲ್ಲೂ ನಮ್ಮ ಈ ಗೋಮೂತ್ರ ಮತ್ತೆ ಗೋಮಯವನ್ನ ಔಷಧಿ ರೂಪವಾಗಿ ಈ ಪಂಚಗವ್ಯ ಅಂತ ಈ ತರ ಎಲ್ಲ ಮಾಡಿ ಕೊಡುವಂತ ಪದ್ಧತಿ ಇತ್ತು. ಅದಕ್ಕೂ ಜನ ನಗಾಡ್ತಿದ್ರು. ಇವತ್ತು ಅಮೆರಿಕದಲ್ಲಿ ಈ ಭಾರತೀಯ ದೇಸಿ ತಳಿ ಹಸುಗಳ ಮೂತ್ರಗಳ ಔಷಧಿಗೆ ಪೇಟೆಂಟ್ ಇದೆ. ಅದು ಕ್ಯಾನ್ಸರಿಗೆ ಇರ್ಬೋದು ಅಥವಾ ನಮ್ಮ ಈ ಡಿ ಎನ್ ಎದಲ್ಲಿ ಸಮಸ್ಯೆಗಳು ಉಂಟಾಗ್ತದೆ, ಅದರ ಔಷಧಿಗೆ ಕೂಡ ಅಮೆರಿಕದಲ್ಲಿ ಪೇಟೆಂಟ್ಗಳಿದೆ. ಈ ಆರೋಗ್ಯಕರ ಆಚರಣೆ ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯಲ್ಲೇ ಇತ್ತು. ನಮ್ಮ ದೇಹವೇ ಒಂದು ಆಸ್ಪತ್ರೆ. ಈಗ ಒಂದು ನಾಯಿಗೆ ಏನೋ ಒಂದು ಸಮಸ್ಯೆ ಆದ್ರೆ ಅದು ಹೋಗಿ ಒಂದು ಜಾತಿ ಹುಲ್ಲನ್ನ ತಿಂತದೆ. ಅದಕ್ಕೆ ಯಾರು ಹೇಳಿದಾರ? ಅದಕ್ಕೆ ಯಾರು ಬರೆದು ಕೊಟ್ಟಿದ್ದಾರ? ಇಲ್ಲ. ನಮಗೂ ಕೂಡ ಆ ಥರದ್ದೇ ಒಂದು ಜ್ಞಾನ ಇತ್ತು. ನಾವು ಈಗೀಗ ಅತಿ ಬುದ್ಧಿವಂತಿಕೆಯನ್ನ ಮಾಡಿ ಅದನ್ನ ಕಳ್ಕೊಳ್ತಾ ಇದ್ದೇವೆ. ನಾವು ಬದುಕಲಿ ಇರುವುದು ಇದು ಒಂದೇ ದೇಹ, ಇದು ಒಂದೇ ಭೂಮಿ. ಅದನ್ನ ಪ್ರೀತಿಸಿ, ಅದನ್ನ ಗೌರವಿಸಿ, ಅದನ್ನ ರಕ್ಷಿಸಬೇಕಾದದ್ದು ನಮ್ಮ ಕರ್ತವ್ಯ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಧನ್ಯವಾದಗಳು.